ಈ ವರ್ಷ ದೀಪಾವಳಿ ಹಬ್ಬದಲ್ಲಿ ಕುಷ್ಟಗಿ ಮಾರುಕಟ್ಟೆ ವರ್ಷದಿಂದ ವರ್ಷಕ್ಕೆ ವಿಸ್ತರಣೆ ಆಗ್ತಾ ದೊಡ್ಡದಾಗ್ತಾ ಬರ್ತಾ ಇದೆ ಮತ್ತು ಆ, ಜನದಟ್ಟಣೆ ಮತ್ತು ವಾಹನ ಸಂಚಾರನೂ ಕೂಡ ಜಾಸ್ತಿ ಆಗ್ತಾ ಬರ್ತಾ ಇದೆ. ಮತ್ತು ಜನರು ಕೂಡ ಆ, ಒಂದು ದೀಪಾವಳಿ ಪರಿಸರದಲ್ಲಿ ಸಾಕಷ್ಟು ತಳಿರು ತೋರಣಗಳನ್ನು ಕಟ್ಟಿ ಪರಿಸರ ಮಾಲಿನ್ಯಕ್ಕೆ ಕಾರಣ ಆಗ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ತ್ಯಾಜ್ಯ ಸಂಗ್ರಹ ಆಗ್ತದೆ. ಮತ್ತೆ ಇದು ಮುನ್ಸಿಪಾಲ್ಟಿಗೆ, ಪುರಸಭೆಗೆ ಈ ತ್ಯಾಜ್ಯ ನಿರ್ವಹಣೆನೂ ಒಂದು ಸ್ವಲ್ಪ ಕಷ್ಟದಾಯಕವೇ ಆಗಿದೆ. ಮತ್ತು ಮುಖ್ಯವಾಗಿ ಪಾದಚಾರಿ ಮಾರ್ಗವನ್ನ ವ್ಯಾಪಾರಸ್ಥರು, ತರಕಾರಿ ಅಂಗಡಿಗಳು, ಮಟನ್ ಅಂಗಡಿಗಳು ಏನನ್ನು ವ್ಯಾಪಿಸಿಕೊಂಡು ಪಾದಚಾರಿಗಳು ಕೂಡ ಮಾರ್ಗ ಇಲ್ಲದಂತೆ ಆಗಿದೆ. ಮೋಟಾರ್ ಸೈಕಲ್ನವರಿಗೆ ಮಾರ್ಗ ಇಲ್ಲದಂತೆ ಆಗಿದೆ. ಇವೆಲ್ಲವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಆ, ಇಡೀ ಆ, ಒಂದು ದೀಪಾವಳಿ ಹಬ್ಬದಲ್ಲಿ ಆಯ್ತು ಅಥವಾ ಮತ್ತು ವಾರದ ಸಂತೆ ವಿಚಾರದಲ್ಲಿ ವಾರದ ಸಂತೆಯನ್ನು ಕೂಡ ಕುಷ್ಟಗಿ ಪಟ್ಟಣದಿಂದ ಸ್ವಲ್ಪ ದೂರದಲ್ಲಿ ವರ್ಗಾಯಿಸಿದ್ರೆ ನಾಗರಿಕರಿಗೆ ಮತ್ತು ಸುಲಭ ಸಂಚಾರಕ್ಕೆ ಅನುಕೂಲ ಆಗ್ತದೆ ಮತ್ತು ಪುರಸಭೆಯವರು ಕೂಡ ತ್ಯಾಜ್ಯ ನಿರ್ವಹಣೆಗೆ ಅನುಕೂಲ ಆಗ್ತದೆ ಅಂತ ಹೇಳಿ ನನ್ನ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಪರಿಶೀಲಿಸಿ ಆ, ಸಂತೆ ಮೈದಾನವನ್ನ ಬೇರೆ ಕಡೆ ಆಯ್ಕೆ ಮಾಡಿಕೊಂಡು ಅಲ್ಲಿ ವ್ಯಾಪಾರಿಗಳಿಗೆ ರವಿವಾರ ಸಂತೆಯನ್ನು ನಡೆಸಲಿಕ್ಕೆ ಸೂಚಿಸಬೇಕು. ಮತ್ತು ದೀಪಾವಳಿ ಹಬ್ಬದಲ್ಲಿ ಆದಷ್ಟು ಅಂಗಡಿ ಮುಗ್ಗಟ್ಟಿನವರು ಏನು ತಾವು ತಳಿರು ತೋರಣಗಳನ್ನು ಕಟ್ಟಿರ್ತಾರೆ, ಬಾಳೆಕಂಬಗಳನ್ನು ಕಟ್ಟಿರ್ತಾರೆ, ಅದರಿಂದ ಏನು ತ್ಯಾಜ್ಯ ಉತ್ಪನ್ನ ಆಗ್ತದೆ ಅದನ್ನ ಆದಷ್ಟು ಕಡಿಮೆ ಮಾಡಬೇಕು. ಆ ಪುರಸಭೆಯವರಿಗೆ ಹೊರೆಯನ್ನ ಕಡಿಮೆ ಮಾಡಬೇಕು. ಮತ್ತೆ ಊರನ್ನ ಸ್ವಚ್ಛ ಇಟ್ಕೊಳ್ಳೋಕೆ ಪ್ರತಿಯೊಬ್ಬ ನಾಗರಿಕರು ಕಾರಣರಾಗಿರ್ತಾರೆ. ಹೀಗಾಗಿ ಒಂದು ಅದೊಂದು ಊರನ್ನ ಸ್ವಚ್ಛ ಇಟ್ಕೊಳ್ಳೋದು ಅಂದ್ರೆ ಒಂದು ನಾಗರಿಕ ಪ್ರಜ್ಞೆ. ನಮ್ಮಲ್ಲಿ ನಾಗರಿಕ ಪ್ರಜ್ಞೆ ಜಾಗೃತಿ ಆದ್ರೆ ಇದು ಕುಷ್ಟಗಿ ಪಟ್ಟಣ ನಮ್ಮದು ಅಂತ ನಾವು ತಿಳ್ಕೊಂಡ್ರೆ ನಾವು ಅದನ್ನ ಸ್ವಚ್ಛ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹೀಗಾಗಿ ಎಲ್ಲರೂ ಇದ್ರ ಜೋಡಿ ಕೈ ಜೋಡಿಸ್ಬೇಕು ಮತ್ತು ವಾರದ ಸಂತೆಯನ್ನು ಮುದ್ದಾಮು ಎಲ್ಲಾದರೂ ಆ, ಊರಿನ ಸಮೀಪ ಆ ಸ್ಥಳಾಂತರ ಮಾಡಬೇಕು ಅಂತ ಹೇಳಿ ನಮ್ಮ ವಿನಂತಿ.